ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ. ಇದು ನಿಮ್ಮ ವಾಹಿನಿ, ಇದ್ದದ್ದು ಇದ್ದಾಗೆ.
ಮಂಡ್ಯದ ಸಂಜಯ ವೃತ್ತದಿಂದ ಜಿಲ್ಲಾ ಆರೋಗ್ಯ ಕಚೇರಿವರೆಗೆ ವಿಶ್ವ ಏಡ್ಸ್ ದಿನದ ಅಂಗವಾಗಿ ಜಾಗೃತಿ ಜಾಥಾ. ಮಂಡ್ಯ ನಗರದಲ್ಲಿ ಕರ್ನಾಟಕ ರಾಜ್ಯ ಏಡ್ಸ್ ಪ್ರಿವೆನ್ಷನ್ ಸೊಸೈಟಿ ಬೆಂಗಳೂರು, ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಮಂಡ್ಯ, ಜಿಲ್ಲಾ ಏಡ್ಸ್ ಪ್ರತಿಬಂಧಕ ಮತ್ತು ನಿಯಂತ್ರಣ ಘಟಕ ಮಂಡ್ಯ, ಮಂಡ್ಯ ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆ ಮತ್ತು ಬೋಧಕ ಆಸ್ಪತ್ರೆ ಮಂಡ್ಯ, ವಿವಿಧ ಸ್ವಯಂ ಸೇವಾ ಸಂಸ್ಥೆಗಳು ಮಂಡ್ಯ ಇವರ ಸಂಯುಕ್ತ ಆಶ್ರಯದಲ್ಲಿ ವಿಶ್ವ ಏಡ್ಸ್ ದಿನದ ಅಂಗವಾಗಿ ಜಾಗೃತಿ ಜಾಥಾ ಹಮ್ಮಿಕೊಳ್ಳಲಾಯಿತು. ಮಂಡ್ಯ ನಗರಸಭೆ ಅಧ್ಯಕ್ಷರಾದ ಪ್ರಕಾಶ್ ಎಂವಿರವರು ಜಾಥಾಗೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಆರೋಗ್ಯಾಧಿಕಾರಿ ಡಾಕ್ಟರ್ ಮೋಹನ್, ಕಾರಾಗೃಹ ಅಧೀಕ್ಷಕರಾದ ಲೋಕೇಶ್ ಟೀಕೆ, ಜಿಲ್ಲಾ ಏಡ್ಸ್ ನಿಯಂತ್ರಣ ಅಧಿಕಾರಿ ಡಾಕ್ಟರ್ ಎಂಎನ್ ಆಶಾಲತಾ, ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ಜವರೇಗೌಡ, ನಿವೃತ್ತ ಮಲೇರಿಯಾ ನಿಯಂತ್ರಣ ಅಧಿಕಾರಿ ಡಾಕ್ಟರ್ ಕೆಜಿ ಭವಾನಿಶಂಕರ್, ನಗರಸಭೆ ಉಪಾಧ್ಯಕ್ಷರಾದ ಅರುಣ್ ಕುಮಾರ್ ಸೇರಿದಂತೆ ಇತರರು ಹಾಜರಿದ್ದರು.
ಸರ್, ಬ್ಯಾನರ್ ಮುಂದಕ್ಕೆ ಹಾಕಬಿಡಿ ಸರ್.
ಬನ್ನಿ ಅಧ್ಯಕ್ಷರು, ಮುಂದೆ ಬನ್ನಿ ಸ್ವಲ್ಪ.
ಆಚರಣೆಯ ಪ್ರಯುಕ್ತವಾಗಿ ಕರ್ನಾಟಕ ರಾಜ್ಯ ಏಡ್ಸ್ ಪ್ರಿವೆನ್ಷನ್ ಸೊಸೈಟಿ ಹಾಗೂ ನಮ್ಮ ಜಿಲ್ಲಾ ಕಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ವತಿಯಿಂದ ವಿಶ್ವ ಏಡ್ಸ್ ದಿನಾಚರಣೆಯನ್ನು ಆಚರಣೆ ಮಾಡ್ತಾಯಿದ್ದೀವಿ. ಈಗ ಜಾಥಾ ಪ್ರಾರಂಭವಾಗಲಿದೆ. ಏಡ್ಸ್, ಎಚ್ ಐ ವಿ ಸೋಂಕು ಬರುವಂತಹದ್ದು ಮತ್ತು ಏಡ್ಸ್ ಹಂತಕ್ಕೆ ತಲುಪುವಂತಹದ್ದು ಯಾವ ರೀತಿ ಬರುತ್ತೆ ಅನ್ನುವಂಥ ನಾಲ್ಕು ಹಂತಗಳು: ರಕ್ತದಿಂದ ಬರುವಂತಹದ್ದಾಗಿರ್ಬೋದು, ಚುಚ್ಚುಮದ್ದುಗಳಿಂದ ಬರುವಂತಹದ್ದು, ತಾಯಿಯಿಂದ ಮಗುವಿಗೆ ಬರುವಂತಹದ್ದು ಹಾಗೂ ಆ, ಅಸುರಕ್ಷಿತ ಲೈಂಗಿಕ ಸಂಪರ್ಕದಿಂದ ಬರುವಂಥ ಈ ಕಾರಣಗಳನ್ನ ಜನರಿಗೆ ಜಾಗೃತಿ ಮೂಡಿಸುವಂಥ ಕೆಲಸ ಆಗಬೇಕು. ನಾವು ನೋಡ್ತಾ ಇದ್ದೀವಿ, ಸಾವಿರದ ಒಂಬೈನೂರ ಎಂಬತ್ತಾರರಿಂದನೂ ನಿರಂತರವಾಗಿ ಏಡ್ಸ್ ವಿರುದ್ಧವಾಗಿ ಆ, ಸರ್ಕಾರ ಮತ್ತು ಆರೋಗ್ಯ ಇಲಾಖೆ ಅನೇಕ ಕಾರ್ಯಕ್ರಮಗಳನ್ನ ಬರ್ತಾ ಇದ್ರು ಕೂಡ ಏಡ್ಸ್ನಿಂದ ಬಾಧಿತರು ಹೆಚ್ಚು ಹೆಚ್ಚು ಆಗ್ತಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಮಕ್ಕಳು ಎಚ್ ಐ ವಿ ಏಡ್ಸ್ಗೆ ಸೋಂಕಿತರಾಗುವಂತಹ ಪ್ರಕರಣಗಳು ಹೆಚ್ಚಾಗ್ತಿದೆ. ಆದ್ದರಿಂದ ನಾವೆಲ್ಲರೂ ಎಚ್ ಐ ವಿ ಬರುವಂಥ ವಿಧಾನಗಳ ಬಗ್ಗೆ ಅರಿವು, ಜಾಗೃತಿ ಮೂಡಿಸುವಂಥ ಕೆಲಸ ಆಗಬೇಕು. ಕುಟುಂಬ ಮತ್ತು ಆರೋಗ್ಯ ಇಲಾಖೆಯ ಜೊತೆಗೆ ಸಾರ್ವಜನಿಕರು ಪ್ರತಿಯೊಬ್ಬರು ತಮ್ಮದೇ ಆದ ಜವಾಬ್ದಾರಿನ ನಿಭಾಯಿಸಿಕೊಂಡು ಆ, ಎಲ್ಲರಿಗೂ ಜಾಗೃತಿ, ಹೊಸದಾಗಿ ಯಾರು ಸೋಂಕಿತರು ಬರ್ದಿರೋ ರೀತಿ ನಾವು ಜಾಗೃತರಾಗಬೇಕು. ಜೊತೆಗೆ ಯಾರು ಸೋಂಕಿತರಾಗಿದ್ದಾರೆ, ಪ್ರತಿಯೊಬ್ಬರು ಆ ಗುಣಲಕ್ಷಣಗಳಿರುವಂಥವರು ಪ್ರತಿಯೊಬ್ಬರು ಪರೀಕ್ಷೆ ಮಾಡಿಸಿಕೊಳ್ಳುವ ಮುಖಾಂತರ ಆ, ಯಾರಿಗೆ ಸೋಂಕಿತರಾಗಿದ್ದಾರೆ ಅವ್ರಿಗೆ ಚಿಕಿತ್ಸೆನ ಸರ್ಕಾರದಿಂದ ಉಚಿತವಾಗಿ ಕೊಡುವಂಥ ಚಿಕಿತ್ಸೆನ ಸೌಲಭ್ಯನ ಪಡೆದುಕೊಳ್ಬೇಕು. ಮುಂದಿನ ದಿನಗಳಲ್ಲಿ ಯಾರು ಎಚ್ ಐ ವಿಗೆ ಸೋಂಕಿತರಾಗದೇ ರೀತಿ ಅಥವಾ ಸೋಂಕಿತರ ಎಲ್ಲರೂ ಚಿಕಿತ್ಸೆನ ಪಡೆಯೋ ರೀತಿ, ಆ, ಮತ್ತೆ ಸೋಂಕಿತರಿಗೆ ಸಾರ್ವಜನಿಕರು ನಾವೆಲ್ಲರೂ ಆತ್ಮಸ್ಥೈರ್ಯನ ಕೊಡುವ ಮುಖಾಂತರ ಅವರ ಜೀವಿತಾವಧಿನ ಚಿಕಿತ್ಸೆಯ ಜೊತೆಗೆ ನಾವು ಆತ್ಮಸ್ಥೈರ್ಯನ ತುಂಬಿ ಅವರ ಜೀವಿತಾವಧಿನ ಹೆಚ್ಚು ಮಾಡುವ ನಿಟ್ಟಿನಲ್ಲಿ ನಾವೆಲ್ಲರೂ ಪಾಲ್ಗೊಳ್ಳೋಣ.
ಈ ವರ್ಷದ ಘೋಷವಾಕ್ಯ ನನ್ನ ಹಕ್ಕು ನನ್ನ ಆರೋಗ್ಯ ಅನ್ನುವ ರೀತಿಯಲ್ಲಿ ಎಲ್ಲರೂ ನಾವೆಲ್ಲರೂ ಬಾಧಿತರು ಏನು ಎಚ್ ಐ ವಿನ ತಡೆಯುವ ನಿಟ್ಟಿನಲ್ಲಿ ಮತ್ತು ಸೋಂಕಿತರನ್ನ ಹೆಚ್ಚಿನ ಕಾಲ ದೀರ್ಘಾವಧಿಯಲ್ಲಿ ಉಳಿಸುವ ನಿಟ್ಟಿನಲ್ಲಿ ನಾವೆಲ್ಲರೂ ಬಾಧಿತರಾಗೋಣ. ಆರೋಗ್ಯ ಇಲಾಖೆಯ ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಸೇರಿ ಆ, ಸಾಮೂಹಿಕ ಜವಾಬ್ದಾರಿಯನ್ನು ಇಟ್ಕೊಂಡು ಉತ್ತಮವಾದ ಕಾರ್ಯಕ್ರಮಗಳನ್ನ ಜನರಿಗೆ ತಲುಪಿಸುವಂಥ ಕೆಲಸ ಮಾಡೋಣ.
ಏನು ಜಿಲ್ಲಾಡಳಿತ ಮತ್ತು ಜಿಲ್ಲಾ ಆರೋಗ್ಯ ಕೇಂದ್ರ ಒಂದು ಜಾಗೃತಿ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದಾರೆ. ಮುಖ್ಯವಾಗಿ ನಮ್ಮ ಡಾಕ್ಟರ್ಗಳು ಈ ಏಡ್ಸ್ ನಿರ್ಮೂಲನೆ ಯಾವ ರೀತಿ ಮಾಡಬೇಕು ಅಂತೇಳಿ ಹಲವಾರು ಸಂಶೋಧನೆ ಮಾಡ್ತಾ ಇದ್ದಾರೆ. ಇವತ್ತು ದಿನ ಏನು ಅದಕ್ಕೆ ನಿರ್ಮೂಲನೆ ಮಾಡೋ ನಿಟ್ಟಿನಲ್ಲಿ ಅದನ್ನು ಒಂದು ಔಷಧಿ ಕಂಡುಹಿಡಿಬೇಕು ಅಂತ ಹೋರಾಟ ಕೊಡ್ತಾ ಇದ್ದಾರೆ. ಅವ್ರ ಕೆಲಸ ಅವ್ರು ಮಾಡ್ತಾ ಇದ್ದಾರೆ. ಮುಖ್ಯವಾಗಿ ಜನರಲ್ಲಿ ಜಾಗೃತಿ ಮೂಡಿಸೋ ಕಾರ್ಯಕ್ರಮ ಇವತ್ತು ಹಮ್ಮಿಕೊಂಡಿದ್ದಾರೆ ಜಾಥಾ ಮೂಲಕ. ನಾನು ಈ ಮೂಲಕ ಮನವಿ ಮಾಡೋದೇನು ಅಂತಂತ ಹೇಳಿದ್ರೆ, ವೈದ್ಯಾಧಿಕಾರಿಗಳು ಅವ್ರ ಕೆಲಸ ಮಾಡೇ ಮಾಡ್ತಾರೆ, ಆದರೆ ಜನಗಳು ಜಾಗೃತಿ ಮೂಡಿಸ್ಕೊಂಡು ಅದಕ್ಕೆ ಯಾವ ರೀತಿ ಪ್ರಿಕಾಷನ್ ತಗೋಬೇಕು, ಆ ಪ್ರಿಕಾಷನ್ ಅನುಸರಿಸಿದ್ರೆ ಇವೆಲ್ಲ ಒಂದು ಲೆವೆಲ್ಗೆ ನಿರ್ಮೂಲನೆ ಆಗುತ್ತೆ. ಇದಕ್ಕೆ ಮುಖ್ಯವಾಗಿ ನಮ್ಮ ಪಬ್ಲಿಕ್ಸು ಕೈ ಜೋಡಿಸ್ಬೇಕು. ಮತ್ತು ಇವತ್ತಿನ ದಿನ ಏನು ಜಾಗೃತಿ ಸಮಾವೇಶ ಮತ್ತು ಒಂದು ಒಂದು ಪ್ರೊಸೆಷನ್ ಹಮ್ಮಿಕೊಂಡಿದ್ದಾರೆ, ಸಾರ್ವಜನಿಕರು ಹೆಚ್ಚಿನ ರೀತಿ ಭಾಗವಹಿಸಬೇಕು. ಇಲ್ಲಿ ಬರೀ ಅಧಿಕಾರಿಗಳು ಮತ್ತು ಬರೀ ಆರೋಗ್ಯ ಇಲಾಖೆಗೆ ಸಂಬಂಧಪಟ್ಟವರೇ ಜವಾಬ್ದಾರಿ ಅಲ್ಲ, ಪ್ರತಿಯೊಬ್ಬ ನಾಗರಿಕರ ಜವಾಬ್ದಾರಿ. ದಯವಿಟ್ಟು ಮುಂದಿನ ದಿನಗಳಲ್ಲಿ ಪ್ರಿಕಾಷನ್ ತಗೊಂಡು ಈ ಏಡ್ಸ್ ಪರ್ಮನೆಂಟ್ ಆಗಿ ನಿರ್ಮೂಲನೆ ಆಗೋದಕ್ಕೆ ಏನು ಮಾಡಬೇಕು, ಅದಕ್ಕೆ ಎಲ್ಲರೂ ತಾವೆಲ್ಲರೂ ಕೈ ಜೋಡಿಸ್ತೀರಾ ಅಂತ ಹೇಳ್ತಾ ಇದ್ದ ದಿನ ನಮ್ಮ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯವರು ಒಳ್ಳೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಈ ಕಾರ್ಯಕ್ರಮ ಯಶಸ್ವಿ ಆಗಲಿ ಅಂತ ನಾನು ಈ ಮೂಲಕ ಕೇಳ್ಕೊಂತೀನಿ.
ಯೂಶಲಿ ನಾವು ಡಿಸೆಂಬರ್ ಒಂದು ವಿಶ್ವ ಏಡ್ಸ್ ದಿನಾಚರಣೆ ಆಚರಿಸೋದು. ಭಾನುವಾರ ದಿನದಿಂದ ಇವತ್ತಿಗೆ ಅದನ್ನ ಇಟ್ಕೊಂಡಿದ್ದೀವಿ. ಈ ವಿಶ್ವ ದಿನ ಏಡ್ಸ್ ದಿನದ ಇದರಲ್ಲಿ "Take the right path, my health my right" ಅಂತ ಒಂದು ಇದು, ಹಕ್ಕುಗಳನ್ನು ಪಡೆದು ಸರಿಯಾದ ಮಾರ್ಗ ಅನುಸರಿಸೋಣ ಅನ್ನೋ ಒಂದು ಇದರಲ್ಲಿ ನಾವು ಇವತ್ತು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಇವತ್ತು ಜಾಥಾ ಕಾರ್ಯಕ್ರಮಕ್ಕೆ ಆ ಜಾಥಾ ಕಾರ್ಯಕ್ರಮಕ್ಕೆ ಮಾನ್ಯ ನಗರಸಭಾ ಅಧ್ಯಕ್ಷರು, ಉಪಾಧ್ಯಕ್ಷರು ಇದ್ದಾರೆ. ಅವರು ಈಗ ಮಾತಾಡ್ತಾರೆ.
ಈ ದಿನ ಜಾಥಾ ಇಟ್ಕೊಂಡಿರೋದ್ರಿಂದ ಈ ಕಾರ್ಯಕ್ರಮವನ್ನು ಏನು ಹೇಳಬೇಕು ಅಂತ ಹೇಳಿದ್ರೆ, ಹಕ್ಕುಗಳನ್ನು ಪಡೆಯಲು ಸರಿಯಾದ ಮಾರ್ಗ ಅನುಸರಿಸೋಣ, ನನ್ನ ಆರೋಗ್ಯ ನನ್ನ ಹಕ್ಕು ಅಂತ ಹೇಳೋ ಘೋಷವಾಕ್ಯದಲ್ಲಿ ಈ ದಿನ ನನ್ನ ಆರೋಗ್ಯ ನನ್ನ ಹಕ್ಕು ಅಂತ ಹೇಳ್ತಾ, ಈ ವಿಶ್ವದಲ್ಲೇ ಇದಕ್ಕೆ ಈ ಮಹಾಮಾರಿಗೆ ಔಷಧಿ ಕಂಡುಹಿಡಿದಿದ್ದಾರೆ. ಅಂದರೆ ಆ ವ್ಯಕ್ತಿ ದೀರ್ಘಕಾಲ ಬದುಕೋಕೆ ಕಂಡುಹಿಡಿದಿದ್ದಾರೆ. ಪೂರ್ಣ ಗುಣಮಟ್ಟದ ಇನ್ನೂ ಕಂಡುಹಿಡಿದಿಲ್ಲ ನಮ್ಮ ವಿಜ್ಞಾನಿಗಳು. ಅದು ಅತಿ ಬೇಗ ಕಂಡುಹಿಡಲಿ ಅಂತ ಅವರಿಗೆ ಒಂದು ನಾವು ಕೇಳ್ಕೊಂತ ಒಂದು ಆಶಿಸುತ್ತಾ, ಈ ವಿಶ್ವ ಏಡ್ಸ್ ದಿನಾಚರಣೆ ಅಂಗವಾಗಿ ಸೇರಿರುವ ಎಲ್ಲ ನನ್ನ ಆ, ಆರೋಗ್ಯ ಇಲಾಖೆಯ ಅಧಿಕಾರಿ ವರ್ಗದವರು ಮತ್ತು ನನ್ನ ನಗರಸಭೆಯ ಉಪಾಧ್ಯಕ್ಷರು ನಮಸ್ಕರಿಸುತ್ತಾ, ಈ ವಿಶ್ವ ಏಡ್ಸ್ ದಿನಾಚರಣೆ ಅಂಗವಾಗಿ ಗಣನೀಯವಾಗಿ ಇವಾಗ ಕಮ್ಮಿ ಆಗ್ತಿದೆ ಅಂತ ಅಂಕಿಅಂಶಗಳಲ್ಲಿ ಗೊತ್ತಾದ್ರಿಂದ ಇದು ಪೂರ್ಣ ಪ್ರಮಾಣವಾಗಿ ಸೊನ್ನೆಗೆ ಬರಬೇಕು ಅಂತ ಹೇಳ್ತಾ, ನಾನು ಆಶಿಸುತ್ತಾ, ಈ ಆರೋಗ್ಯವನ್ನು ಇನ್ನೂ ಯಶಸ್ವಿಯಾಗಲಿ ಅಂತ ಹೇಳ್ತಾ ಬೇಡ್ಕೊಳ್ಳೋಣ.
ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.